ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಇಲ್ಲ, ನಾನ್ ನೋಡಕ್ ಬಂದ್ರೆ ಇಲ್ಲ ಓಟ್ ಹೌದವ? ಖಂಡಿತ ಅದೇ 1%. ದಯವಿಟ್ಟು.
ರೇ ಅಣ್ಣ, ಇರೋಣ ಒಂದ್ ನಿಮಿಷ, ಇರ್ರೇ ಒಂದ್ ನಿಮಿಷ ರೀ. ಅಲ್ಲೂ ಕಿರ್ಚ್ಕೊಬತ್ತೀರ, ಒಂದ್ ನಿಮಿಷ ಇರ್ರಿ, ಮಾತಾಡ್ಲಿ.
Thank you, thank you. ಎಲ್ಲಾರ್ಗು ಹೇಳ್ಬೇಕು ಆಕ್ಚುಲಿ. ಕ್ರಮ ಸಂಖ್ಯೆ ಎಷ್ಟವ? ಹಾ, ಸರಿ ಕಣವ. ದಯವಿಟ್ಟು ಕ್ರಮ ಸಂಖ್ಯೆ 20ಕ್ಕೆ ಅಮ್ಮನಿಗೆ ಓಟ್ ಹಾಕ್ಬೇಕು ಅಂತ ಎಲ್ಲರ ಹತ್ರ ಕೇಳ್ಕೊಳ್ತೀನಿ. ಧನ್ಯವಾದಗಳು.
ಏ ಇರ್ರಿ ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ. ಇರೋ ಬೈಕ್ ಇರಪ್ಪ ಒಂದ್ ನಿಮಿಷ. ಏ ಗುರು, ಇರೋ ಗುರು ಒಂದ್ ನಿಮಿಷ.
ಎಲ್ಲ ಗುರುಗಳಿಗೂ, ಅಕ್ಕ ತಂಗಿಗೂ, ಅಣ್ಣ ತಂಗಿರಿಗೂ, ನಮ್ಮೆಲ್ಲ ಹಿರಿಯರಿಗೂ ಈ ತರ ನಮಸ್ಕಾರ ಮಾಡ್ತಾ ಇದೇ ನಂತರ ಇವತ್ತು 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 ಮೈಕೆ ಸರಿ ಆಗ್ತಿಲ್ಲ. ನಾನ್ ಮಾತಾಡೋದಕ್ಕೆ ಅದು ಈಗ ನೀವೇ ಕೇಳಿಸ್ತಾ ಇಲ್ಲ ಬಿಡ. ಎರಡೇ ನಿಮಿಷ ಇರಪ್ಪ. ದಯವಿಟ್ಟು ಇದು ಕಾಲಕ್ಕೆ ನಮಸ್ಕಾರ ಮಾಡ್ತಾ ಇದ್ದೀನಿ, ದಯವಿಟ್ಟು. ಇದೇ 18ನೇ ತಾರೀಕು ಒಂದು ಕೂಡ ನನಗೆ.
ಓಕೆ ಫ್ರೆಂಡ್ಸ್, ಇದಾಯಿತು ಹಳ್ಳಿ ಹಳ್ಳಿಗಳಲ್ಲೂ d boss ರವರ ಕ್ರೇಜ್. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ d boss ಅಂತ ಕಮೆಂಟ್ ಮಾಡಿ ತಿಳಿಸಿ. ಪಕ್ಕಾ ಡಿ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. Thank you, love you all. Hi friends, ನಾನು ರಜನಿ. ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್, rajini updates ಅಂತ ಹೊಸ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಇದರಲ್ಲಿ health, beauty, fashion, lifestyle, adventure, education ತುಂಬ ವಿಷಯಗಳ ಮೇಲೆ ನಾನು ನಿಮಗೆ ಸ್ಟೋರೀಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಪ್ಲೀಸ್ ಈ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಎಂಡಲ್ಲಿ ನನ್ನ ಫೋಟೋ ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ಸ್ಟ್ರೇಟ್ ಹೊಸ ಚಾನಲ್ ಕರ್ಕೊಂಡು ಹೋಗುತ್ತೆ. ಆ ಲಿಂಕ್ನ ಓಪನ್ ಮಾಡಿ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Love you all.